ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಶ್ರೇಷ್ಠ ಅವರು ತಾನೇ ವಿಡಿಯೋನ ವೈರಲ್ ಮಾಡಿರೋದು ಅಂತ ಒಪ್ಕೊತಾರೆ. ಅದನ್ನು ಕೇಳಿದಂಥ ಕುಸುಮ ಕೂಡ ಅವ್ರನ್ನ ಹೊಡಿತಾರೆ. ಮತ್ತು ಈ ಕಡೆ ಇವ್ರಿಗೂ ಗೊತ್ತಾಗುತ್ತೆ, ತಾಂಡವ್ಗೂ ಗೊತ್ತಾಗುತ್ತೆ. ತಾಂಡವ್ಗೂ ಕೂಡ ಗೊತ್ತಾಗ್ಬಿಟ್ಟು ನೀನೇನ ಮಾಡಿರೋದು ಅಂತ ಹೇಳ್ಬಿಟ್ಟು ಇವರು ಕೂಡ ಹೊಡಿತಾರೆ. ಹೊಡೆದಾಗ ನೋಡ್ತಾ ಇರು, ನೀನು ನನಗೆ ಹೊಡಿತೀಯ ಅಲ್ವಾ ತಾಂಡವ್ ಸರ್, ನನಗೆ ಹೊಡಿತೀರ ತಾಂಡವ್ ಸರ್ ಅಂತ ಹೇಳ್ಬಿಟ್ಟು ಇವಳು ಕೂಡ ಬೈತಾ ಇರ್ತಾಳೆ. ಶ್ರೇಷ್ಠ ಬೈದ್ಬಿಟ್ಟು ಅವಳು ಈ ಕಡೆ ಏನು ಮಾಡ್ತಾ ಇರ್ತಾಳೆ ಭಾಗ್ಯ, ಮತ್ತೆ ಇನ್ನೇನು ಮಾಡ್ತಾರೆ, ಹೊಡಿದೆ ನೋಡಿ ಎಷ್ಟು ನಂಬಿದ್ರಿ ನೀವು, ಇದು ನಿಮ್ಮ ನಂಬದಕ್ಕೇ ಇದೆ ಇಲ್ಲ ಇವಳಿಗೆ ಅಂತ ಹೇಳ್ಬಿಟ್ಟು ಇವರು ಭಾಗ್ಯ ಅವ್ರು ಕೂಡ ತಾಂಡವ್ಗೆ ಹೇಳ್ತಾ ಇರ್ತಾರೆ. ಏನು ಇಷ್ಟೆಲ್ಲ ಮಾಡಿದೀಯ, ಎಲ್ಲನೂ ಇವತ್ತು ಬೈಲ್ ಮಾಡೇ ಹೋಗ್ತೀನಿ ನಾನು ಅಂತ ಹೇಳ್ಬಿಟ್ಟು ಶ್ರೇಷ್ಠ ಅವ್ರು ತಾಂಡವ್ಗೆ ಹೇಳ್ತಾ ಇರ್ತಾರೆ. ಏನು ಬೈಲ್ ಮಾಡ್ತೀಯಾ, ಏನು ಬೈಲ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ಶ್ರೇಷ್ಠ ಇವ್ರ ಅಮ್ಮಂಗೆ ಮೊದಲು ಅವರೇ ಸರಿ ಇಲ್ಲ, ನೀವೇ ಸರಿ ಇಲ್ಲ ಮೊದಲು ಅಂತ ಹೇಳ್ಬಿಟ್ಟು ಏನೇನೋ ಬೈತಾ ಇರ್ತಾಳೆ. ಆವಾಗ ಸುಮ್ಮನಿರು ಶ್ರೇಷ್ಠ, ನೀನು ಮುಚ್ಚು ಬಾಯಿ ಅಂತ ಹೇಳ್ಬಿಟ್ಟು ತಾಂಡವ್ ಸರ್ ಬೈತಾ ಇರ್ತಾರೆ. ನಡಿಯಮ್ಮ, ಇವಳ್ದೇನು ಕೇಳ್ತೀಯ, ಹೋಗೋಣ ನಡಿ ಮನೆಗೆ, ಇವಳು ಸುಮ್ಮನೆ ಬೀದಿ ರಂಪ ಮಾಡ್ತಾಳೆ, ನಮ್ಮ ಮಾನನೂ ಕಳೀತಾಳೆ, ಅವಳ ಮಾನನೂ ಕಳ್ಕೊಳ್ತಾಳೆ, ನಮ್ಮ ಮಾನನೂ ಕಳೀತಾಳೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರ್ತಾರೆ. ಏಯ್ ನಿಂತ್ಕೊಳ್ಳೋ ಮೊದಲು, ನನ್ನ ಸೊಸೆ ಏನು ತಪ್ಪು ಮಾಡಿಲ್ಲ ಅಂತ ಗೊತ್ತಿದ್ದ ಮೇಲೂ ನಾನು ಸುಮ್ಮನೆ ಹೆಂಗೆ ಹೋಗೋಕ್ಕಾಗತ್ತೆ, ಇವತ್ತು ಇತ್ಯರ್ಥ ಮಾಡಿಬಿಟ್ಟೇ ಹೋಗೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆವಾಗ ವಿಡಿಯೋ ವೈರಲ್ ಮಾಡಿರ್ತಾರಲ್ಲ ಅವ್ರ ಹತ್ರ ಹೋಗ್ಬಿಟ್ಟು, ಏನಮ್ಮ ನಿನ್ನ ಹೆಸರು ಏನೋ ಹೇಳ್ದೆಯಲ್ಲ, ಓ ಮೇಘ ಅಲ್ವಾ, ಮೇಘ ನೋಡು ಇವತ್ತು ನಿಜ ಏನು ಅಂತ ಗೊತ್ತಾಯ್ತಲ್ವ ನಿನಗೆ, ನಿಜ ಗೊತ್ತಾಗಿರೋದನ್ನು ವೈರಲ್ ಮಾಡು, ವಿಡಿಯೋ ವೈರಲ್ ಮಾಡು, ಇವಾಗ ಗೊತ್ತಾಗುತ್ತೆ ನಿನಗೆ. ಏನಮ್ಮ ಏನು ಆಂಟಿ ಏನದು ಏನದು ಅಂತ ಹೇಳ್ತಾ ಇರ್ತಾರೆ. ಇವಾಗ ಶ್ರೇಷ್ಠ ಕೊಟ್ಟಿದ್ದೀನಲ್ವ ನಿನಗೆ ಅದನ್ನು ಕೊಡಬೇಕಾಗುತ್ತೆ ಏಟು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೇಳೋಣ, ಇಲ್ಲ ಆಂಟಿ ಏನು ವೈರಲ್ ಮಾಡೋದು ಅಂತ ಹೇಳ್ಬೇಕಂದ್ರೆ, ಡೈವರ್ಸ್ ಪೇಪರ್, ಡೈವರ್ಸ್ನ ಮೊದಲು ಕೇಳಿರೋದು ಭಾಗ್ಯ ಅಲ್ಲ ತಾಂಡವ್ ಅಂತ ಹೇಳ್ಬಿಟ್ಟು ವಿಡಿಯೋ ವೈರಲ್ ಮಾಡು ಅಂತ ಹೇಳ್ಬಿಟ್ಟು ಮೇಘನಾಗೆ ಹೇಳ್ತಾ ಇರ್ತಾರೆ. ಅಂತ ಹೇಳ್ಬಿಟ್ಟು ಸುಮ್ಮನೆ ಇರ್ತಾರೆ. ಈ ಕಡೆ ಏ ಶ್ರೇಷ್ಠ ಏನು ಇಷ್ಟೆಲ್ಲ ಮಾಡ್ತೀರಾ ನನಗೇನೇ, ಭಾಗ್ಯ ನೋಡ್ತಾ ಇರು, ನಿನ್ನ ಮುಂದೆನೇ ನಿನ್ನ ಗಂಡನ ಮದುವೆ ಆಗ್ಬಿಟ್ಟು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆ ನೋಡೋಣ.